ಶೀಘ್ರದಲ್ಲಿ ಒಂದು ಸಹಾಯ ಆಗಿರು. ಅದು ಈಗಿನ ಕಾಲದಲ್ಲಿ ಕಾಂಗ್ರೆಸ್ ಕೈ ಕೊಟ್ಟರು ನಮಗೆ ಕೈ ಕೊಟ್ಟು ಬಿಟ್ಟಿದ್ದಾರೆ. ಅವರಿಗೆ ನಾವು ಕೈ ಕೊಟ್ಟು ಪರ ಈಗ ನಮ್ಮ ಅವ್ರಿಗೆ ನಿಗಮ ಮಂಡಲದಲ್ಲಿ ಈ ಬಜೆಟ್ದಲ್ಲಿ ಕೈ ಕೊಟ್ಟರೆ ಬಜೆಟ್ದಲ್ಲಿ ಸರ್ವಧರ್ಮದಲ್ಲಿ ಸನ ಸಮತಾವ ಭಾವ ಸಂಭಾವ ಇಡಬೇಕು. ಮುಖ್ಯಮಂತ್ರಿ ಅಂದರೆ ಎಲ್ಲರಿಗೂ ಸಮಪಾಲಿರಬೇಕು. ಆದರೆ ನಮ್ಮ ಬಜೆಟ್ ವಾಡಿಸ್ತಾ ಇದೆ, ನಾಲ್ಕು ಲಕ್ಷ ಸಾವಿರ ಕೋಟಿ ಆಗಿದೆ. ಬಟ್ ನಮ್ಗೆ ಅನೋತಿ ಹಿಂದಿನ ವರ್ಷ ಒಂದು ಎರಡು ಮೂರು ವರ್ಷ ಐವತ್ತು ಐವತ್ತು ಕೋಟಿ ರೂಪಾಯಿ ಕೊಟ್ಟಿರು, ಅದು ಈ ಮೂವತ್ತು ಕೋಟಿ ತನಕ ಕೆಳಗಡೆ ಇಳಿಸುತ್ತಾ ಇದೆ. ಆಮೇಲೆ ಹಿಂದಿನ ಕಾಲದಲ್ಲಿ ಎರಡು ವರ್ಷದಿಂದ ಏನ ಮಠಗಳು ಮಾನ್ಯಗಳಿಗೆ ಎಷ್ಟು ಮಠ, ನಮ್ಗೆ ಹದಿನಾಲ್ಕು ಮಠ ಇದಾವೆ karnataka ದಾಗೆ. ಪ್ರಾಚೀನ ಶ್ರವಣಬೆಳಗೊಳಾಗಲಿ, ಹುಂಚ ಮಠ ಆಗಲಿ, ಆಗಲಿ ಜಲ ನರಸಿಂಹರಾಜಪುರ ಮಠ ಆಗಲಿ, ಎಲ್ಲ ಮಠಗಳಿಗೆ ಒಂದು ಎರಡೂವರೆ ಎರಡು ಕೋಟಿ ರೂಪಾಯಿ ಕೊಟ್ಟಿದ್ರು. ಮಾತ್ರ ಕಾಗದದಲ್ಲಿ ಅಷ್ಟೇ ಆಗಿದೆ, ಪರಂತು ಮಠಕ್ಕೆ ಇನ್ನೂ ತಲುಪಿಲ್ಲ. ನಮ್ಗೆ ಮಾತ್ರ ಒಂದು ಒಂದು ಸೆವೆಂಟಿ ಟಕ್ಕೆ ಆಗಿದೆ, ಬಾಕಿ ಏನೂ ಬಂದಿಲ್ಲ ಧನ. ಬಾಕಿ ಯಾವ ಮಠಗ ಸರಿಯಾಗಿ ತಲುಪ್ತಾ ಇಲ್ಲ. ಆ ಈ ಈ ಬಜೆಟ್ದಲ್ಲಿ ನಮಗೆ ಎಕ್ದಮ್ ನುಂಗಿತ ಮಾಡಿದರು. ಒಂದು ಅರ್ಚಕರಿಗೆ ಒಂದು ಆರು ಸಾವಿರ ಕೊಡ್ತಾ ಅಂತ ಎಂದಿದರು. ಆ ಅರ್ಚಕರು ಯಾರಿಗೆ ಆರು ಸಾವಿರ ಕೊಡ್ತಾರೋ, ಯಾವ ಗೌರ್ಮೆಂಟ್ದ ಅಧೀನ ಇದ್ದಂಥ ಮುದ್ರಾ ಇಲಾಖೆದವ್ರಿಗೆ ಅವು ಎಷ್ಟು ಇದ್ದಾರೋ ಟೋಟಲ್ ಎಲ್ಲ ಲೆಕ್ಕ ಮಾಡ್ರೆ ಒಂದು ಐವತ್ತನ ಅರವತ್ತು ಜನ ಇದ್ದಾರೆ. ಅಂದ್ರೆ ಒಂದು ಟೋಟಲ್ ವರ್ಷದಾಗ ಎಷ್ಟು ಆಯ್ತಾ, ಒಂದು ಆರು ಲಕ್ಷ ಆರು ಲಕ್ಷ ತಿಂಗಳಾದ್ರೆ ಒಂದು ಅರವತ್ತು ಲಕ್ಷ ರೂಪಾಯಿ ಆಗ್ಬೋದು. ಅಷ್ಟು ಅರವತ್ತು ಲಕ್ಷ ರೂಪಾಯಿ ಎಸ್ಪೆಷಲ್ ನಮಗೇನು ಅನುದಾನ ಈ ಬಜೆಟದಲ್ಲಿ ಸಿಕ್ಕಿಲ್ಲ. ಅದರ ಜೊತೆಗೆ ನಾವು ಹಾಸ್ಟೆಲ್ ಕೇಳಿದ್ದು ನೋಡ್ರಿ, ನಮ್ಮದ ಧರ್ಮದ ತತ್ವ ಮೂಲ ಮೂಲಾದಿ ಪಾಯ ಮತ್ತು ಮೂಲ ಮಹತ್ವವಾದಂಥ ಫೌಂಡೇಶನ್ ಅಂದರೆ ಅಹಿಂಸಾ. ನಮ್ಮ ಉಸ್ಲದಲ್ಲಿ ಅಹಿಂಸಾ, ನಡಿದಲ್ಲಿ ಅಹಿಂಸಾ, ಮಾತಾಡದಲ್ಲಿ ಅಹಿಂಸಾ ಇರುತ್ತದೆ. ನಾವು ಜೈನ ಸನ್ಯಾಸಿ ಪಿಂಚಿ ಇಡ್ತಾವ, ಪಿಂಚಿ ಯಾವುದು ಶೋ ಇಲ್ಲ, ಧ್ವಜ ಇಲ್ಲ, ಇದೇನೂ ಇಲ್ಲ. ನಾವು ನಡೆಯುವಾಗ, ನಾವು ಕುಂಡುವಾಗ ಅಚಾನಕ್ ಒಂದು ಇರಿಬಿ ಬಂದರೆ ಶುದ್ಧ ಅದನ್ನ ಪರಿಮಾರ್ಜನೆ ಮಾಡಿ ಅದು ಅದು ಕುಂಡಬೇಕಂತೇಳಿ ಒಂದು ಭಾವನಾ ಇರ್ತಿತ್ತು. ಆದ ಕಾರಣ ನಾವು ಒಂದು ಜೀವಕ್ಕೆ ಕಷ್ಟ ಆಗಬಾರದಂತೂ ನಮ್ಮ ನಡೆಯಿದೆ. ಆ ಇಂಥ ಪವಿತ್ರವಾದಂಥ ನಡಿ ಸಂದರ್ಭದಲ್ಲಿ ಯಾರಿಗೂ ಕಷ್ಟ ಆಗಬಾರ್ದು, ಯಾರಿಗೂ ಇದಾಗಬಾರ್ದು ಅಂತೇಳಿ ನಾವು ನಡೆಯುವಂಥ ಜೀವ. ಯಾವ ಆಯುಷ್ಯದಲ್ಲಿ ಹುಟ್ಟಿದ ನಂತರ ಸಾಯುವವರೆಗೆ ನಾವು ಯಾವ ಪ್ರಕಾರ ಮಾಂಸಾಹಾರ ಸೇವನೆ ಮಾಡೋದಿಲ್ಲ, ಶಾಕಾಹಾರಿ ಸೇವನೆ ಮಾಡ್ತಾವೆ. ಶಾಕಾಹಾರ ಜೊತೆಗೆ ಭೀ ಬಹಳಷ್ಟು ನಿಮಗೆಲ್ಲ ಗೊತ್ತಿದ್ದಂಥ ವಿಷಯ, ನಾನಾ ಪ್ರಕಾರ ಅತ್ರಾಗ ತ್ಯಾಗ ಧರ್ಮದಲ್ಲಿ ನಡೆಯುವಂಥ ನಾವು ಜೀವನ. ನಮ್ಮ ಅಲ್ಪಸಂಖ್ಯಾತ ಹಾಸ್ಟೆಲಲ್ಲಿ ನಮ್ಮದು ಹೊಂದಾಣಿಕೆ ಆಗೋದಿಲ್ಲ. ಸ್ವಲ್ಪ ಬೇರೆ ನಮ್ಮ ಮಕ್ಕಳಿಗೆ, ಯಾಕಂದರೆ ಹಾಸ್ಟೆಲ್ದಲ್ಲಿ ಬರುವಂಥ ಮಕ್ಕಳ, ಸರ್ಕಾರ ಹಾಸ್ಟೆಲ್ದಲ್ಲಿ ಸರ್ಕಾರ ಶಾಲೆಯಲ್ಲಿ ಬರುವಂಥ ಮಕ್ಕಳು ಅತಿ ಬಡವರು ಮಕ್ಕಳು ಇರ್ತಾರೆ. ಅವ್ರಿಗೆ ಬೆಂಗಳೂರ ಈ ಥರದಲ್ಲಿ ನಿಲ್ಲು ಆಗೋದು ಸಾಧ್ಯ ಇಲ್ಲ. ಆದರೆ ನಿನ್ನೆ ಒಂದು ಸಮಾಚಾರ ಬಂದಿತ್ತ, ಒಂದು ಬೆಳಗಾವದಾಗ ಅಷ್ಟು ಒಂದು ಹಾಸ್ಟೆಲ್ ಮಾಡ್ತಾರಂತ ಹೇಳಿದ್ದಾರೆ. ನಾವು ಕೇಳಿದ್ದು ಪ್ರತಿಯೊಂದು ತಾಲೂಕಾದಲ್ಲಿ ಪರ ಬೆಳಗಾವಿ ಡಿಸ್ಟಿಕ್ ಆಗಲಿ ಡಿಸ್ಟಿಕ್ ವೈಸ್ ಮಾಡಿ ಒಂದು ಬೆಂಗಳೂರ ಒಂದು ಬೆಳಗಾವಿ ಮಾಡ್ರಿ, ನಿಧಾನಲ್ಲಿ ಶಿಕ್ಷಣದ ಒಂದು ಸಾಕಷ್ಟು ಹುಡುಗರು ಹೋಗ್ತವ್ರು ಅನುಕೂಲ ಆಗಲಿ ಅಂತೇಳಿ ಮತ್ತೊಮ್ಮೆ ನಿವೇದನೆ ಮಾಡ್ತಾ ಇದ್ದಾವ. ಈ ರೀತಿ ನಾನಾ ಥರ ಮತ್ತು ಯಾವರೆಗೆ ನಮ್ಮ ನಿಗಮ ಮಂಡಲ ಆಗುವುದಿಲ್ಲ, ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಯಾವರೆಗೆ ನಿಗಮ ಮಂಡಲ ನಮ್ಗೆ ಸಿಗುವುದಿಲ್ಲ, ಅನೇಕ ಪ್ರಕಾರ ಅನೇಕ ತಂತ್ರದಿಂದ ನಾವು ಹೋರಾಟ ಮಾಡ್ತಾ ಇರ್ತವಂತೆ ಒಂದು ಸಂಕಲ್ಪನ ನಿನ್ನೆಲ್ಲರೂ ಸಮಾಜ ಜೊತೆಗೆ ನಾವು ಮಾಡಿದ್ದೀನಿ. ಹೋರಾಟದ ಕ್ರಮ ಹೆಂಗಾಗ್ತೈತೆ, ನಾಳೆ ಪ್ರತಿಯೊಂದು ತಾಲೂಕಾದಿಂದ ಒಂದೊಂದು ಗಾಡಿಗಳ ನಮ್ಮ ಬೆಂಗಳೂರು ಚಲುವಂತೆ ಬೆಂಗಳೂರು ಹೋಗ್ತಾ ಇದ್ದಾರೆ. ನಾವು ಕೊನೆಯ ಮತ್ತು ಅಂತಿಮ ನಿವೇದನೆ ಮಾಡೋರ್ದವು, ಕೊನೆಯ ಅಂತಿಮ, ಯಾಕಂದ್ರೆ ಇನ್ನಾವರೆಗೆ ಒಂಬತ್ತು ಸಭೆ ಮುಖ್ಯಮಂತ್ರಿ ನಿವೇದನೆ ಮಾಡಿದವು. ಡಿ ಸುಧಾಕರ್ ಕ್ಯಾಬಿನೆಟ್ ಮಿನಿಸ್ಟರ್ ಜೊತೆಗೆ ಒಂಬತ್ತು ಸಭೆ ಕಾಲು ಬಿದ್ದ ಕೈ ಮುಕ್ಕುಂದ ಸಿದ್ದರಾಮಯ್ಯ ಅವ್ರಿಗೆ ನಿವೇದನೆ ಮಾಡಿದವ. ಹೇ ಪುಣ್ಯಾತ್ಮ ಗೌಡ್ರೆ, ನೀವೆಲ್ಲರ ದಯಾಪಾಲಿಸಿ ನಮಗಿದ್ದಂಥ ಸಮಾಜ ಮ್ಯಾಗ ಕೃಪಾ ತೋರಿಸಿ ಒಂದು ನಿಗಮ ಮಂಡಲ ಮಾಡ್ರಿ ಅಂತೇಳಿ ಸಾಕಷ್ಟು ಸಭೆ ಇದು ಮಾಡಿದರು. ಇದ ಆಮೇಲೆ ಜಮೀರ್ಗೆ ಮಾಡಿದ್ರು. ಜಮೀರ್ ಒಂದು ಇವತ್ತು ಆಗ್ತೈತಿ ನಾಳೆ ಆಗ್ತೈತಿ ಅಂತೇಳಿ ಮಾತ್ರ ಆಶ್ವಾಸನ ಕೊಡ್ತಾ ಇದ್ದಾರೆ ಹೊರತುಪಡಿಸಿ ಕಾರ್ಯರೂಪ ಬರ್ತಾ ಇಲ್ಲ. ಇನ್ನು ನಾವು ನಾಳೆ ಸಂಜೆ ಬತ್ತ ಇಲ್ಲಿಂದ ಮೂರು ಗಂಟೆಗೆಲ್ಲ ಇಲ್ಲಿಂದ ಗಾಡಿ ಪ್ರತಿಯೊಂದು ತಾಲೂಕಾದಿಂದ ಅಲ್ಲಿ ಕೆ ಜಿಯ ಏನು ಇದಿದೆ ಜೈನದ ಮಂಗಲ ಕಾರ್ಯಾಲಯ ಇದೆ, ಅಲ್ಲಿ ಕೂಡ್ತಾವು. ಅಲ್ಲಿ ಕೂಡಿ.